ಪ್ರಾಚೀನ ಕಾಲದಿಂದಲೂ ಕಾಪುವನ್ನು ಹೂವಿನ ಹಿತ್ತಿಲು ಎಂದು ಕರೆಯಲಾಗುತ್ತದೆ. ಈ ಸ್ಥಳದ ಒಡತಿಯಾದ ಶ್ರೀ ಮಾರಿಯಮ್ಮ ದೇವಿಯು ಅಲ್ಲಿಗೆ ಬರುವ ಭಕ್ತರಿಗೆ ಅನುಗ್ರಹಿಸುತ್ತಾಳೆ. ಭಾರತೀಯ ಸಂಸ್ಕೃತಿಯು ಸೈಂಧವ ಮತ್ತು ವೈದಿಕ ಸಂಸ್ಕೃತಿಯ ಸಮನ್ವಯವಾಗಿದೆ ಮತ್ತು ಜಾನಪದ ಮನಸ್ಥಿತಿಯು ಅದರ ಉಸಿರು. ಸನ್ನಿಧಿ ಇದ್ದುದರಿಂದ ಪೂಜೆ ನಡೆಯುತ್ತಿದೆ. ಆದರೆ ಪೂಜಿಸುವಾಗ ಉಪಸ್ಥಿತಿಯು ಸಂಭವಿಸಬಹುದು ಎಂಬುದು ಜನಪದ ನಂಬಿಕೆ. ಈ ಸಮರ್ಪಣೆಯ ಆಧಾರದ ಮೇಲೆ ನಮ್ಮ ಧಾರ್ಮಿಕ ಆಚರಣೆಗಳು ಶತಮಾನಗಳ ಮೂಲಕ ಹಾದುಹೋಗಿವೆ ಮತ್ತು ಈ ರೂಮದಲ್ಲಿ ನಮ್ಮ ಮುಂದೆ ಇವೆ. ಅವರು ತಮ್ಮ ರೂಪವನ್ನು ಬದಲಾಯಿಸಿಕೊಂಡರೂ ತಮ್ಮ ಸ್ವಂತಿಕೆಯನ್ನು ಉಳಿಸಿಕೊಂಡಿದ್ದಾರೆ. ವಿವಿಧ ಹಂತಗಳನ್ನು ದಾಟಿದ ನಮ್ಮ ಬಹುತೇಕ ನಮ್ಮ ಎಲ್ಲಾ ಆರಾಧನಾ ವಿಧಾನಗಳು ಈಗ ವಿಕಸನಗೊಂಡ ರೂಪದಲ್ಲಿ ಜಾನಪದ ಮೂಲಗಳಿಂದ ಹೊರಬಂದಿವೆ ಎಂಬುದು ಸಂಶೋಧಕರ ಮತ್ತು ಥಿಂಕ್ ಟ್ಯಾಂಕ್ಗಳ ಅಭಿಪ್ರಾಯವಾಗಿದೆ. ಶ್ರೀ ಮಾರಿಯಮ್ಮ ದೇವಸ್ಥಾನವು ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಸಾಮಾನ್ಯವಾಗಿದೆ. ಅಲ್ಲಿ ತುಳು ಮಾತನಾಡುವ ಜನರು, ಪಂಚ ದೈವಸ್ಥಾನಗಳು, ಸಾಕಷ್ಟು ದೈವಗಳು, ಪ್ರೇತಗಳು ಇಲ್ಲಿ ನೆಲೆಸಿದ್ದಾರೆ ಮತ್ತು ಪೂಜಿಸುತ್ತಾರೆ. ಮಾರಿ ಮತ್ತು ಅನುಸಂಧಾನದ ಕಲ್ಪನೆಯು ಸಾಮಾಜಿಕವಾಗಿ ರೂಢಿಯಲ್ಲಿದೆ ಎಂಬುದು ಗಮನಿಸಬೇಕಾದ ಸಂಗತಿ. ವಿಜಯನಗರದ ಆಡಳಿತದ ನಂತರ ಮತ್ತು ರಾಜಕೀಯ ಬದಲಾವಣೆಗಳ ನಂತರ ಕೆಳದಿಯ ನಾಯಕರು ತುಳುನಾಡಿನ ಆಡಳಿತದ ಆಳ್ವಿಕೆಯನ್ನು ತೆಗೆದುಕೊಂಡ ಸಮಯ ಮಾರಿಯ ಪ್ರವೇಶದ ಸಮಯವೆಂದು ಊಹಿಸಬಹುದು. ಕವಿ ಲಿಂಗಣ್ಣನವರ ಕೆಳದಿನುಪ ವಿಜಯ ಮಹಾಕಾವ್ಯವನ್ನು ಆಧರಿಸಿ ಕ್ರೀ.ಸ. 1743ರಲ್ಲಿ ಬಸಪ್ಪ ನಾಯಕ ಕಾಪು ಕರಾವಳಿಯಲ್ಲಿ ಮನೋಹರಗಡ ಎಂಬ ಪುಟ್ಟ ಕೋಟೆಯನ್ನು, ಮಲ್ಲಾರ್ನಲ್ಲಿ ದೊಡ್ಡ ಕೋಟೆಯನ್ನು ನಿರ್ಮಿಸಿದ್ದ ಎಂಬ ಅಂಶವನ್ನು ಗಣನೆಗೆ ತೆಗೆದುಕೊಂಡರು. ಸ್ಟೇ ಆಫ್ ಫೋರ್ಸ್ ಉದ್ದೇಶಕ್ಕಾಗಿ ಮಾರಿಯ ಪ್ರವೇಶ ದ್ವಾರಕ್ಕೆ ಫೋರ್ಸ್ ಆಫ್ ಕಾಪ್ ಜೊತೆಗೆ ಉಲ್ಲೇಖವನ್ನು ಮಾಡಬಹುದು. ರೋಡೆ ಕೂಡ ದಂಡಿನ ಮಾರಿ ಎಂಬ ಹೆಸರು ಚಾಲಿಯಲ್ಲಿದೆ. ಕೋಟೆ ಮನೆ, ಕೋಟೆ ಸೇವಕರು, ರಣ್ಯ ಯೋಧರು ಎಂದು ಹೇಳಿಕೊಳ್ಳುವುದು ಇತ್ಯಾದಿ ಪಂಗಡಗಳ ಭಾಗವಹಿಸುವಿಕೆ ಮತ್ತು ಅಸ್ತಿತ್ವದ ಬೆದರಿಕೆಯ ಆಧಾರದ ಮೇಲೆ ಮಾರಿ ಆರಾಧನೆ ಮೂಲವನ್ನು ನಾವು ಗಮನಿಸಬಹುದು. ಈ ಜನರು ಕನ್ನಡ ಭಾಷೆ ಮಾತನಾಡುವ ಜನರು ಎಂಬುದು ಬಹಳ ಮುಖ್ಯವಾದ ಅಂಶವಾಗಿದೆ. ಈ ಕಾರಣಗಳಿಂದಾಗಿ ಮಾರಿ ದೇವಿಯು ಬಲದೊಂದಿಗೆ ಬಂದ ಶಕ್ತಿ ಎಂದು ಹೇಳಬಹುದು. ಕೋಟೆ ಮನೆಯಲ್ಲಿ ಕೋಟೆ ಮನೆ ಮಾರಿಯೆಯನ್ನು ಮನೆಯ ದೇವತೆಯಾಗಿ ಪೂಜಿಸಲಾಗುತ್ತಿದೆ. ಮಾರಿಗುಡಿಯಲ್ಲಿ ಹವಾಲ್ದಾರ್ ದರ್ಶನಕ್ಕೆ ಮೊದಲು ಪ್ರಾರ್ಥನೆ ಸಲ್ಲಿಸುತ್ತಾರೆ. ಸರ್ವೆಗಾರರು ಮತ್ತು ರಣ್ಯರು ಮಾತ್ರ ಮಂಗಳವಾರದ ಆಚರಣೆ ಮತ್ತು ಮಾರಿ ಪೂಜೆ ಆಚರಣೆಗಳನ್ನು ಮಾಡುತ್ತಾರೆ. ಇಲ್ಲಿನ ವಾಸ್ತವಾಂಶಗಳು ಮಲ್ಲಿಗೆ ಹೂವಿನ ಸುಗಂಧ ಪಸರಿಸುತ್ತಿರುವುದು ಮತ್ತು ಕೋಟೆಯೊಳಗೆ ಇರುವ ನಂದಿ ಕೊಳದಲ್ಲಿ ಸ್ನಾನ ಮಾಡುವ ಸದ್ದು ಜನರ ಗಮನಕ್ಕೆ ಬರುತ್ತದೆ. ಮ್ಯಾನೇಜರ್ ಕೂಡ ಈ ಬಗ್ಗೆ ಮಾಹಿತಿ ಪಡೆಯುತ್ತಾರೆ. ಮ್ಯಾನೇಜರ್ ಇವರು ಮುಸ್ಲಿಂ, ಮಂಗಳವಾರ ರಾತ್ರಿ ಕೋಟೆಗೆ ಬರುತ್ತಾರೆ. ಒಂಟಿ ಸ್ಥಳ, ಮಲ್ಲಿಗೆಯ ಪರಿಮಳ, ಸ್ನಾನ ಮಾಡುವವರು ಹೆಂಗಸರು ಎಂದು ಅರಿತ ಮ್ಯಾನೇಜರ್ ಕೇಳುತ್ತಾನೆ, ಯಾರು ನೀನು? ನಾನು ಕೋಟೆಯ ಮಾರಿಯೇ ಎಂಬ ಉತ್ತರ ಕೊಳದಿಂದ ಬಂದಿತು. ಕೋಟೆ ಈಗ ನಮಗೆ ಸೇರಿದೆ ಎಂದು ಮ್ಯಾನೇಜರ್ ಎಚ್ಚರಿಸಿದಾಗ ಮಾರಿಯೇ ನನಗೆ ವಾಸಿಸಲು ಯಾವುದೇ ಸ್ಥಳವನ್ನು ತೋರಿಸು, ನಾನು ಹೋಗುತ್ತೇನೆ ಎಂದು ಸೂಚಿಸುತ್ತಾರೆ. ಮ್ಯಾನೇಜರ್ ಪ್ರಾಮಾಣಿಕವಾಗಿ, ನಾನು ಮುಸ್ಲಿಂ, ನಾನು ನಿಮಗೆ ವಾಸಿಸಲು ಸ್ಥಳವನ್ನು ಹೇಗೆ ತೋರಿಸಲಿ?
ಮಾರಿಯೇ ನೀವು ನಾಲ್ಕು ಜಾತಿಗಳಿಗೆ ಸೇರಿದವರನ್ನು ಕರೆತನ್ನಿ ಎಂದು ಸೂಚಿಸುತ್ತಾರೆ. ಸೀಮಿತ ಜನರಿಂದ ಮೊದಲು ಪೂಜಿಸಲ್ಪಡುತ್ತಿದ್ದ ಮಾರಿಯು ತನ್ನ ಸ್ವಂತ ಆದೇಶದಂತೆ ನಾಲ್ಕು ಜಾತಿಗಳ ಜನರ ಸಮ್ಮುಖದಲ್ಲಿ ಹೊಸ ನಿವಾಸದಲ್ಲಿ ನೆಲೆಸಿ ನಂತರ ಎಲ್ಲಾ ವಾರ್ಡ್ಗಳ ಆರಾಧ್ಯ ದೈವವಾಯಿತು.